ಪ್ರಸಾದ್ ಕಜೆ ಸರ್, ವೇದಿಕೆ ತಮಗಾಗಿ.
ಸಭಾಧ್ಯಕ್ಷರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಸಭಾಂಗಣದಲ್ಲಿರುವ ಎಲ್ಲ ಹಿರಿಯರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಮೂವರು ದಿವ್ಯ ಚೇತನರನ್ನು ನಾವು ಅಲ್ಲಿ ಕಾಣ್ತಾ ಇದ್ದೇವೆ. ಒಬ್ಬರು ನನ್ನ ಗುರುಗಳು, ಮತ್ತು ವೈದ್ಯ ಕೆ ಎಸ್ ಶೆಟ್ಟಿಯವರು ಗುರು ಸಮಾನರು, ಆ ಬದಿಯಲ್ಲಿರುವವರು ಮುದ್ರಾಜಿಯವರು ನನ್ನ ಅಜ್ಜ. ಕ್ಷೀರ ಸಾಗರದಲ್ಲಿ ಹಾಲು ಧಾರಾಳ ಇರ್ತದೆ, ಆದರೆ ತಕೊಂಡು ಹೋದಂಥ ಪಾತ್ರೆಯೋ ಚೆಂಬೋ ಅದರ ಮೇಲಿಂದ ಅದು ಸಣ್ಣ ತೂತು ಸಹ ಆಗಿದ್ದರೆ ಎಷ್ಟು ಕ್ಷೀರ ಹಾಲು ನಮಗೆ ತಕೊಂಡು ಬರಲಿಕ್ಕೆ ಆಗ್ತದೆ ಅಂತ ಹೇಳೋದು ಸ್ವಲ್ಪ ವಿವರಿಸಲಿಕ್ಕೆ ಕಷ್ಟ ಸಾಧ್ಯ. ಎಲ್ಲ ಕ್ಷೀರ ಸಾಗರದಂಥ ವ್ಯಕ್ತಿತ್ವದವರು, ನಾನು ಒಂದು ಚೆಂಬಿನಲ್ಲಿ ಅವರನ್ನು ಹಿಡಿದಿಡುವ ಪ್ರಯತ್ನ. ಹಾಗಾಗಿ ದಯವಿಟ್ಟು ನನ್ನ ಸಂಕಷ್ಟವನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ನೆನೆಸ್ತಾ, ಏನು ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿಸ್ತಾ, ನಾವು ರೇಷನ್ ಕಾರ್ಡಿನಲ್ಲಿ ಬದುಕಿರುವವರನ್ನು ಕೆಲವರನ್ನು ಕಾಣ್ತೇವೆ. ರೇಷನ್ ಕಾರ್ಡಿನಲ್ಲಿ ಬದುಕಿರ್ತಾರೆ ಅವರು, ಆದರೆ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಗೊತ್ತಾಗೋದಿಲ್ಲ. ರೇಷನ್ ಕಾರ್ಡಿನಲ್ಲಿ ಅವರು ಇರ್ತಾರೆ, ಅವರು ಬದುಕು ಸವಿಯುವವರು. ನಾವೆಲ್ಲ ಬರೀರುವಾಗ ಹೇಳ್ತೇವೆ ಬದುಕು ಸವಿಯಿಸುತ್ತಾ ಇದ್ದಾರೆ ಅಂತೇಳಿ. ಅವರು ಬದುಕು ಸವೆಸ್ತಾ ಇರುವಂಥದ್ದು. ಇನ್ನು ಕೆಲವರು ಇರ್ತಾರೆ, ಡಿ ವಿ ಜಿ ಅವರು ಹೇಳಿದ ಹಾಗೆ ಎಲ್ಲರೊಳಗೊಂದಾಗುವಂಥ ಆ ಪ್ರವೃತ್ತಿಯಿಂದ ಮುಖ್ಯ ವಾಹಿನಿಯಲ್ಲಿ ಜೊತೆ ಜೊತೆಯಾಗಿ ಬೆರೆತುಕೊಂಡು ಎಲ್ಲರೊಳಗೊಂದಾಗಿ ಬದುಕುವಂಥ ವ್ಯಕ್ತಿತ್ವದವರು ಇರ್ತಾರೆ. ಅವರು ನಿಜವಾಗಿ ಬದುಕು ಸವಿಯುವವರು. ಈ ಎಲ್ಲ ವ್ಯಕ್ತಿಗಳು, ಈಗ ನಾನೇನು ನುಡಿನಮನ ಸಲ್ಲಿಸ್ತಾ ಇದ್ದೇನೆ, ಈ ಎಲ್ಲ ವ್ಯಕ್ತಿಗಳು ಬದುಕು ಸವಿದವರು, ಮುಖ್ಯ ವಾಹಿನಿಯಲ್ಲಿ ಬೆರೆತುಕೊಂಡಿದ್ದವರು, ಬಹಳಷ್ಟು ಸಾಧನೆಗಳನ್ನು ಮಾಡಿದವರು. ಒಬ್ಬೊಬ್ಬರ ಬಗ್ಗೆ ಸಹ ಅರ್ಧ ಅರ್ಧ ದಿವಸ ಒಂದೊಂದು ದಿವಸ ಮಾತಾಡುವಷ್ಟು ಅವರ ಕಾರ್ಯ ವಿಸ್ತಾರ ಉಂಟು, ಎಲ್ಲ ಉಂಟು, ಅಲ್ಲಿ ನಿಮಗೆಲ್ಲರಿಗೂ ಗೊತ್ತುಂಟು. ಕೇವಲ ಒಂದೆರಡು ಅವರದ್ದು ಕೆಲವು ಅಂಶಗಳನ್ನು ತಿಳಿದು ಮಾತ್ರ ನಾನಿಲ್ಲಿ ಹೇಳುವುದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಬ್ರಹ್ಮ ನಾಭಿ ಕಮಲದಿಂದ ಉದ್ಭವಗೊಂಡಂಥ ಬ್ರಹ್ಮ ಎಡಕ್ಕೆ ಬಲಕ್ಕೆ ಹಿಂದಕ್ಕೆ ಮೇಲಕ್ಕೆ ನೋಡಿದಾಗ ಪಂಚಮುಖಗಳು ಅವನಿಗೆ ಆಯ್ತಂತೆ. ಪಂಚಮುಖಿ ಬ್ರಹ್ಮ ಅಂತ ನಾವು ಹೇಳ್ತೇವೆ. ಹಾಗೆ ಈ ಐದು ವ್ಯಕ್ತಿಗಳ ಪಂಚಮುಖಗಳನ್ನು ಸಾಂಸಾರಿಕ, ಸಾಮಾಜಿಕ, ಸಾಂಸ್ಕೃತಿಕ, ಹಾಗೆ ಧಾರ್ಮಿಕ ಮತ್ತು ವೃತ್ತಿ, ಈ ಐದು ವಿಭಾಗಗಳಲ್ಲಿ ಅವರ ಪಂಚ ಮುಖಗಳನ್ನು ನಾನು ವಿಸ್ತರಿಸುವುದಕ್ಕೆ, ನಿಮ್ಮ ಮುಂದೆ ಇಡುವುದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಅನುಕ್ರಮಣಿಕೆಯಲ್ಲಿ ಅವರು ತೆರಳಿದ್ದು ಹಾಗೆ ತೆರಳಿದ್ದಾರೆ. ಪಾತಾಳ ವೆಂಕಟರಮಣ ಭಟ್ರು ಹೋದರು. ಆಮೇಲೆ ಒಂದು ಮೂರು ನಾಲ್ಕು ದಿವಸದಲ್ಲಿ ವೈದ್ಯ ಕೆ ಎಸ್ ಶೆಟ್ಟಿಯವರು ನಮ್ಮನ್ನಾಗಲಿದ್ದರು. ಆಮೇಲೆ ಮತ್ತೊಂದು ನಾಲ್ಕು ದಿವಸದಲ್ಲಿ ಮುದ್ರಜ ರಾಮಚಂದ್ರ ಭಟ್ರು ಆಗಲಿದ್ದರು. ಹಾಗೆ ಅನುಕ್ರಮಣಿಕೆಯಲ್ಲಿ ಈ ಕಡೆ ಪಾತಾಳ ವೆಂಕಟರಮಣ ಭಟ್ರಿಂದ ನನ್ನ ನುಡಿನಮನವನ್ನು ಆರಂಭ ಮಾಡ್ತಾ ಇದ್ದೇನೆ. ಸಾಂಸಾರಿಕವಾಗಿ ಹೇಳುವುದಿದ್ರೆ ಅವರು ಪಾತಾಳ ಎನ್ನುವಲ್ಲಿ ನೆಲೆಸಿದವರಾದರೂ ಸಹ ಅವರು ಬೈಪದವು ಅನ್ನುವಂಥ ಒಂದು ಪ್ರಸಿದ್ಧ ಮನೆತನದವರು. ಪತ್ನಿ, ಎರಡು ಗಂಡು ಮಕ್ಕಳು ಹಾಗೂ ನಾಲ್ಕು ಹೆಣ್ಣು ಮಕ್ಕಳ ಸಂತೃಪ್ತ ಸಂಸಾರಿಯಾಗಿದ್ದರು. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಹೀಗೆ ತುಂಬು ಜೀವನವನ್ನು ಕಂಡವರು, ಸವಿದವರು. ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಅವರು ಅವರಿಗೆ ಧರ್ಮಸ್ಥಳದಿಂದ, ಅವರು ಧರ್ಮಸ್ಥಳದ ನಿವೃತ್ತ ಕಲಾವಿದರಾದ್ದರಿಂದ ಧರ್ಮಸ್ಥಳದಿಂದ ಒಂದಷ್ಟು ಮಾಸಾಶನ ಬರ್ತಾ ಇತ್ತು. ಸರ್ಕಾರದಿಂದಲೂ ಅವರಿಗೆ ಮಾಸಾಶನ ಬರ್ತಾ ಇತ್ತು ಕಲಾವಿದರು ಅನ್ನುವ ನೆಲೆಯಲ್ಲಿ. ಈ ಎಲ್ಲ ಈ ಮಾಸಾಶನಗಳನ್ನು ಕೂಡಿಟ್ಟು ಅವರು ಸಾಂಸಾರಿಕವಾಗಿ ಯಾವ ಥರ ಒಂದು ಸ್ವಾಭಿಮಾನಿಯಾಗಿದ್ದರು ಎನ್ನುವುದಕ್ಕೆ ಇದೊಂದು ಉದಾಹರಣೆಯಾಗಿರ್ತದೆ. ಅದನ್ನೆಲ್ಲ ತನ್ನ ಸೊಸೆಯಲ್ಲಿ ಕೂಡಿಟ್ಟು ತನ್ನ ಉತ್ತರ ಕ್ರಿಯೆಯಾದಿ ಕಾರ್ಯಕ್ರಮಗಳಿಗೆ ಮನೆಯವರಿಗೆ ತೊಂದರೆ ಆಗೋದು ಬೇಡ, ಇದನ್ನೆಲ್ಲ ಅವಾಗ ಉಪಯೋಗಿಸು ಅಂತೇಳಿ ಹೇಳಿ ತೆಗೆದಿಟ್ಟಿತ್ತು. ಇದು ಒಂದು ರೀತಿಯ ಅವರು ಯಾವ ರೀತಿಯಲ್ಲಿ ಸಂಸಾರವನ್ನು ಅದರಲ್ಲಿ ಬೆರೆತಿದ್ರು ಹಾಗೂ ಯಾವ ರೀತಿಯಲ್ಲಿ ಅದನ್ನು ಜೀವನವನ್ನು ಮುನ್ನಡೆಸ್ತಿದ್ರು ಎನ್ನುವುದಕ್ಕೊಂದು ದ್ಯೋತಕ ಇದು. ಒಳ್ಳೆಯ ಕೃಷಿಕರಾಗಿದ್ದರು. ಪಾತಾಳದ ಆ ಅಡಿಕೆ ತೋಟ ಇತ್ಯಾದಿಗಳಲ್ಲಿ ಒಳ್ಳೆಯ ಕೃಷಿಯನ್ನು ಮಾಡಿ ಆ ರೀತಿಯಲ್ಲಿ ಸಾಂಸ್ಕೃತಿಕವ ಸಾಂಸಾರಿಕವಾಗಿ ಸಂತೃಪ್ತ ಬದುಕನ್ನು ಕಂಡವರು. ಸಾಮಾಜಿಕವಾದ ಅವರ ಮುಖವನ್ನು ಹೇಳುವುದಿದ್ರೆ, ಅಲ್ಲಿ ಸಮೀಪದಲ್ಲಿ ದುರ್ಗಾಗಿರಿ ಭಜನಾ ಮಂದಿರ ಅಂತ ಒಂದು ಸ್ಥಾಪನೆ ಮಾಡಿದರು. ಆ ಸ ದುರ್ಗಾಗಿರಿ ಭಜನಾ ಮಂದಿರದ ಗೌರವಾಧ್ಯಕ್ಷರಾಗಿ ಮೊನ್ನೆ ಅವರು ದಿವಂಗತರಾಗುವಲ್ಲಿವರೆಗೂ ಅದರ ಗೌರವಾಧ್ಯಕ್ಷರಾಗಿ ಅದರ ಮುನ್ನಡೆಸ್ತಾ ಇದ್ದರು. ಅದರ ಜೊತೆಯಲ್ಲಿ ಇಲ್ಲಿ ಒಂದು ಉಪ್ಪಿನಂಗಡಿಯಲ್ಲಿ ಒಂದು ಕೊರತೆಯನ್ನು ಅವರು ಕಂಡುಕೊಂಡರು. ಏನಂತ ಹೇಳಿದರೆ, ಇಲ್ಲಿ ಹಿಂದೂಗಳಿಗೆ ಅಂತೇಳಿ ಪ್ರತ್ಯೇಕವಾದಂಥ ಒಂದು ರುದ್ರಭೂಮಿ ಇಲ್ಲ ಅಂತ ಹೇಳುವುದರ ಕೊರತೆಯನ್ನು ಕಂಡದ್ರಿಂದ ಸಾಮಾಜಿಕವಾಗಿ ಅವರ ಚಟುವಟಿಕೆ ಯಾವ ರೀತಿ ಇತ್ತು ಎನ್ನುವುದಕ್ಕೆ ಅದೇ ಆ ದುರ್ಗಾಗಿರಿಯಲ್ಲಿ ಒಂದು ಹಿಂದೂ ರುದ್ರಭೂಮಿಯನ್ನು ಸ್ಥಾಪನೆ ಮಾಡುವುದಕ್ಕೆ ಮುಖ್ಯ ಪ್ರೇರಣಾಕರ್ತೃವಾಗಿ ಅವರು ಕಾರ್ಯನಿರ್ವಹಿಸಿದರು. ಅದರ ಜೊತೆಯಲ್ಲಿ ಇನ್ನೊಂದು ಏನಾಯಿತು ಅಂತ ಕೇಳಿದರೆ, ಈ ಆ ಪ್ರಾದೇಶಿಕವಾಗಿ ಅದನ್ನು ಗೊತ್ತಿದ್ದವರಿಗೆ ಅದು ಕಲ್ಪನೆ ಬರ್ಬೋದು. ಅಲ್ಲಿ ಆ ನಿನ್ನಿಕಲ್ಲು ಅಂತ ಹೇಳುವಂಥ ಸ್ಥಳದಿಂದ ಆ ಕಡೆ ಪೆರಿಯಡ್ಕಕ್ಕೆ ಹೋಗಬೇಕು ಅಂತಾದರೆ ಇಲ್ಲಿ ಉಪ್ಪಿನಂಗಡಿಗೆ ಬಂದು ಅಲ್ಲಿ ಕಾಲೇಜಿನ ಹತ್ರ ಆಗಿ ಹಾಗೆ ಹೈವೇಲಿ ಹೋಗಿ ದಡ್ಡಿನಲ್ಲಿ ಸುಬ್ರಹ್ಮಣ್ಯ ಕ್ರಾಸ್ನಲ್ಲಿ ತಿರುಗಿ ಆಮೇಲೆ ಪೆರಿಯಡ್ಕದ ಹತ್ರ ಗಮಿಸಬೇಕಾಗಿತ್ತು. ಅಲ್ಲಿ ಮಧ್ಯದಲ್ಲಿ ಒಂದು ಕೆಮ್ಮರದ ಹಳ್ಳ ಬರ್ತದೆ, ಅದರಿಂದಾಗಿ ಅಲ್ಲಿ ಸರ್ವ ಋತು ರಸ್ತೆ ಇರಲಿಲ್ಲ. ಅಲ್ಲಿಗೊಂದು ಸೇತುವೆಯನ್ನು ನಿರ್ಮಾಣ ಮಾಡುವುದಕ್ಕೆ ಭಾಳಷ್ಟು ವ್ಯಕ್ತಿಗಳನ್ನೆಲ್ಲ ಸಂಪರ್ಕ ಮಾಡಿ ಭಾಳ ಪ್ರಯತ್ನಪಟ್ಟರು. ಆ ಪ್ರಯತ್ನದ ಫಲವಾಗಿ ಅಲ್ಲಿ ಒಂದು ಸಂಪರ್ಕ ಸೇತುವೆ ಆಯಿತು. ಇವತ್ತೇನಾಯಿತು ಅಂತ ಹೇಳಿದರೆ, ನಿನ್ನಿಕಲ್ಲು ಅಥವಾ ಹಿರೇಬಂಡಾಡಿ ಬದಿಯಿಂದ ಇಲ್ಲಿ ಟೋಟಲ್ ಆ ಕಡೆಗೆ ಯಾವುದಂದರೆ ಸುಬ್ರಹ್ಮಣ್ಯ ಸ ಕಡೆಗೆ ಹೋಗುವವರಿಗೆ ಒಂದಷ್ಟು ಒಂದು ಐದಾರು ಕಿಲೋಮೀಟ್ರಿನ ಉಳಿತಾಯ ಆಗುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಯಿತು. ಇದೆಲ್ಲ ಅವರ ಸಾಮಾಜಿಕವಾದಂಥ ಒಂದು ಕಾರ್ಯಚಟುವಟಿಕೆಗಳು ಅಂತ ಹೇಳ್ಬೋದು. ಹಾಗೆ ಇನ್ನು ಸಾಂಸ್ಕೃತಿಕವಾದ ಅವರ ವಿಷಯವನ್ನು ಹೇಳುವುದಿದ್ದರೆ, ಸಾಹಿತ್ಯದಲ್ಲಿ ಅಪಾರವಾದಂಥ ಆಸಕ್ತಿ ಹೊಂದಿದವರು ಅವರು. ಯಾವುದೇ ಸಭೆ ಸಮಾರಂಭಗಳು ಉಪ್ಪಿನಂಗಡಿಯಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟು ಆಗ್ತದೆ ಅಂತಾದರೆ ಅಲ್ಲಿ ಮುಂದಿನ ಸಾಲಿನಲ್ಲಿ ಕೂತು ಅವರ ಒಂದು ದಪ್ಪ ಕಂಬಿಯ ಒಂದು ಪಂಚೆ, ಆಮೇಲೆ ಫುಲ್ಲು ತೋ ತುಂಬು ತೋಳಿನ ಪೈಜಾಮ ಹಾಕ್ಕೊಂಡು ಹೆಗಲಿನಲ್ಲಿ ಒಂದು ಬಟ್ಟೆಯ ಜೋಳಿಗೆ ಚೀಲವನ್ನು ಹಾಕ್ಕೊಂಡು ಬಂದರೆ ಅದು ಪಾತಾಳದವರು ಬಂದರು. ಹಣೆಯಲ್ಲಿ ಮತ್ತೆ ಅಷ್ಟು ಭಸ್ಮ ಹಾಗೂ ಮಧ್ಯದಲ್ಲಿ ನಿಮಗೆ ಅದರಲ್ಲಿಯೂ ಭಾವಚಿತ್ರದಲ್ಲಿಯೂ ಕಾಣ್ತದೆ ರೂಪಾಯಿ ಗಾತ್ರದ ಕುಂಕುಮದ ಬೊಟ್ಟು. ಇದು ಪಾತಾಳದವರ ಒಂದು ವ್ಯಕ್ತಿ ಚಿತ್ರಣ. ಇವರು ಯಾವುದೇ ಸಭೆ ಸಮಾರಂಭಕ್ಕೆ ಬಂದರೆ ಪಾತಾಳದವರನ್ನು ನಾವು ಆರಂಭದಲ್ಲಿ ಗುರುತಿಸುವ ಸ್ಥಿತಿಯಲ್ಲಿ ಅವರು ಬರ್ತಾ ಇದ್ದರು. ಆಗ ಯಾಕೆಂದರೆ ಆ ಸಭೆ ಸಮಾರಂಭಗಳಲ್ಲಿ ಆ ಸಾಹಿತ್ಯದ ಬಗ್ಗೆ, ಯಾಕೆಂದರೆ ತಾನೊಬ್ಬ ಯಕ್ಷಗಾನ ಕಲಾವಿದ, ಯಕ್ಷಗಾನಕ್ಕೆ ಸಂಬಂಧಪಟ್ಟ ಸಾಮಾನ್ಯವಾಗಿ ನಾವು ನೋಡ್ತೇವೆ ಅವರ ಕ್ಷೇತ್ರ ಬಿಟ್ಟರೆ ಅವರು ಮತ್ತೆ ಹೊರಗಿನ ವ್ಯಾಪ್ತಿಗೆ ಅವರು ಕಣ್ಣಾಡಿಸುವುದಿಲ್ಲ. ಪಾತಾಳದವರು ಹಾಗಲ್ಲ ಅಂತ ಹೇಳೋದು ನಾನು. ಸಾಂಸ್ಕೃತಿಕವಾದಂಥ ಅವರ ಚಟುವಟಿಕೆಗಳೆಲ್ಲ ವಿಭಾಗದಲ್ಲಿತ್ತು. ಅದೇ ರೀತಿಯಲ್ಲಿ ತಮ್ಮ ಮನೆಯಲ್ಲಿ ಗಮಕ ವಾಚನ, ಪ್ರವಚನ ಇತ್ಯಾದಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದರು. ಅವರು ಡಿ ವಿ ಜಿ ಅವರ ಅಂತಃಪುರ ಗೀತೆಗಳು ಎನ್ನುವಂಥ ಒಂದು ವಿಶೇಷವಾದ ಆ ಕೃತಿಯನ್ನು ಬಹಳಷ್ಟು ಅಧ್ಯಯನ ಮಾಡಿದವರು. ಆ ಅಧ್ಯಯನ ಮಾಡಿದರ ಮೂಲಕವಾಗಿ ಅದರ ಬಗ್ಗೆ ವಿಪ ವಿಶೇಷವಾದಂಥ ಆಸಕ್ತಿಯನ್ನು ಹೊಂದಿ ಆಮೇಲೆ ಬೇಲೂರು ಹಳೆಬೀಡಿಗೆ ಹೋಗಿ ಅಲ್ಲಿಯ ಆ ಶಿಲಾಬಾಲಿಕೆಯರ ವಿಗ್ರಹಗಳನ್ನೆಲ್ಲ ನೋಡಿ ಅದನ್ನು ಯಕ್ಷಗಾನಕ್ಕೆ ಹೇಗೆ ಅಳವಡಿಸಬಹುದು ಎನ್ನುವಂಥ ಒಂದು ವಿಶೇಷವಾದಂಥ ಪರಿಕಲ್ಪನೆಯಿಂದ ಆ ಒಂದು ವಿಶೇಷವಾದ ಉಡುಪು ಹಾಗೂ ಒಡವೆಗಳನ್ನು ತಯಾರಿಸುವಂಥ ಕೆಲಸವನ್ನು ಅವರು ಮಾಡಿದರು. ಈ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ ಬಹಳಷ್ಟು ತೊಡಗಿಸಿಕೊಂಡರು. ಅದರ ಜೊತೆಯಲ್ಲಿ ಅವರೊಬ್ಬ ಯಕ್ಷಗಾನ ಕಲಾವಿದ ಆಗಿದ್ದರೂ ಸಹ ಭರತನಾಟ್ಯವನ್ನು ಅಭ್ಯಾಸ ಮಾಡಿದರು. ಅದವರ ನೋಡಿ ಸಾಂಸ್ಕೃತಿಕವಾಗಿ ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರಿಗೆ ಆಸಕ್ತಿ ಹೇಗಿತ್ತು ಅಂತ ಹೇಳುವುದಕ್ಕೆ ಮಾಸ್ಟರ್ ವಿಠಲ್ ಅಂತ ಹೇಳುವಂಥ ಹಿರಿಯ ಭರತನಾಟ್ಯ ಪಟು ಅವರಿಂದ ಭರತನಾಟ್ಯವನ್ನು ಅಭ್ಯಾಸ ಮಾಡಿದರು. ಹಾಗೆ ಬಡಗುತಿಟ್ಟಿನ ಯಕ್ಷಗಾನವನ್ನು ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿದರು. ಆಮೇಲೆ ಆ ಯಕ್ಷಗಾನದಲ್ಲಿ ಅದನ್ನು ಹೇಗೆ ಅಳವಡಿಸ್ಬೋದು, ಯಕ್ಷಗಾನಕ್ಕೆ ಚು ಮೂಲವ ಯಕ್ಷಗಾನಕ್ಕೆ ತೆಂಕುತಿಟ್ಟಿನ ಯಕ್ಷಗಾನಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಅದನ್ನು ಹೇಗೆ ಅಳವಡಿಸ್ಬೋದು ಎನ್ನುವುದನ್ನು ತಮ್ಮದೇ ಆದ ರೀತಿಯಲ್ಲಿ ಯೋಚನೆಯನ್ನು ಮಾಡಿ ಅದನ್ನು ಅಳವಡಿಸಿಕೊಂಡು ಆಮೇಲೆ ಇದೆಲ್ಲ ನಿಮಗೆಲ್ಲ ಅದು ಈಗ ಗೊತ್ತುಂಟು ಇತಿಹಾಸ. ಯಕ್ಷಕನ್ಯೆಯಾಗಿ ಅವರು ವಿಜೃಂಭಿಸಿದರು. ಇದು ಪಾತಾಳದವರ ಸಾಂಸ್ಕೃತಿಕ ಬದುಕಾದರೆ, ಧಾರ್ಮಿಕವಾಗಿ ಹೇಗೆ ಅಂತ ಕೇಳಿದರೆ ಬಹಳಷ್ಟು ಶ್ರದ್ಧಾವಂತರು ಅವರು. ಧಾರ್ಮಿಕವಾಗಿ ಆಚರಣೆಗಳು ಇತ್ಯಾದಿಗಳು ಬಹಳಷ್ಟು ಮಾಡ್ತಿದ್ದವರು. ಬೆಳಗ್ಗೆ ಒಂದು ಆರು ಆರೂವರೆ ಗಂಟೆಗೆ ಎದ್ದರೆ, ಏಳುವುದರಿಂದ ಮೊದಲೇ ಎದ್ದು ಯೋಗಾಭ್ಯಾಸ ಇತ್ಯಾದಿಗಳೆಲ್ಲ ಇತ್ತು. ಆ ನಂತರ ಆರೂವರೆಯಿಂದ ಒಂದು ಹನ್ನೊಂದು ಹನ್ನೊಂದುವರೆ ಗಂಟೆವರೆಗೂ ಅವರ ನಿತ್ಯ ನೈಮಿತ್ತಿಕ ಕಾರ್ಯಗಳು ನಡೀತಾ ಇತ್ತು. ಜಪ, ಯೋಗ, ಪೂಜೆ, ಅನುಷ್ಠಾನ ಇತ್ಯಾದಿಗಳೆಲ್ಲ ನಡೀತಾ ಇತ್ತು. ಆಮೇಲೆ ಇತ್ತೀಚೆಗೆ ನಾವು ಗಮನಿಸಿದ್ದೇವೆ, ಮೊನ್ನೆ ಮೊನ್ನೆ ತಾನೇ ಅವರು ತೀರಿ ಹೋಗುವ, ದಿವಂಗತರಾಗುವ ಒಂದು ಒಂದು ವಾರದ ಮೊದಲೇ ಏನೋ ಆತೂರಿನ ಸದಾಶಿವ ದೇವಸ್ಥಾನಕ್ಕೆ ಒಂದು ಬಹಳ ದೊಡ್ಡ ಒಂದು ಕೊಡುಗೆಯನ್ನು ನೀಡಿದರು. ಆ ಧ್ವಜಸ್ತಂಭದಕ್ಕೆ ಬೇಕಾದಂಥ ಕೊಡಿ, ಕೊಡಿಮರಕ್ಕೆ ಬೇಕಾದಂಥ ಆ ಒಂದು ಮರದ ವ್ಯವಸ್ಥೆಯನ್ನು ಅವರ ಮನೆಯಿಂದ ಅವರು ಮಾಡಿದರು. ಸಾಮಾನ್ಯ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಅದಕ್ಕೆ ಬೆಲೆ ಕಟ್ಟುವುದಿದ್ದರೆ ಅದಕ್ಕಿಂತ ಮೇಲ್ಪಟ್ಟು ಬೆಲೆ ಬಾಳುವಂಥ ಹೊಸ ಒಂದು ಮರವನ್ನು ಅವರು ಕೊಟ್ಟರು. ಆಮೇಲೆ ಅವರ ರಾಮಚಂದ್ರಾಪುರ ಮಠ, ನಮ್ಮ ಹವ್ಯಕ ಸಮಾಜಕ್ಕೆ ಒಂದು ಗುರುಪೀಠವಾಗಿರೋ ರಾಮಚಂದ್ರಾಪುರ ಮಠಕ್ಕೂ ಸಹ ಬಹಳ ಶ್ರದ್ಧೆಯಿಂದ ನಡೆದುಕೊಳ್ಳುತ್ತಿದ್ದಂಥ ಒಂದು ವ್ಯಕ್ತಿಯವರು. ಅದರ ಜೊತೆಯಲ್ಲಿ ಯಕ್ಷಗಾನದ ಮಠ ಅಂತೇಳಿಯೇ ಕರೆದುಕೊಳ್ಳುವಂಥ ಎಡನೀರು ಮಠಕ್ಕೆ ಹಿರಿಯ ಬ್ರಹ್ಮೈಕ್ಯರಾದಂಥ ಕೇಶವಾನಂದ ಭಾರತಿ ಸ್ವಾಮಿಗಳಿರ್ಬೋದು, ಅಥವಾ ಈಗ ಸ್ವಾಮೀಜಿಯಾಗಿರುವ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಇರ್ಬೋದು, ಇವರೆಲ್ಲರಿಗೂ ಬಹಳ ಆಪ್ತರಾಗಿ ಅವರ ಆ ಮಠದ ಒಂದು ಪರಮಾಪ್ತ ಶಿಷ್ಯರಾಗಿ ಅವರು ಕೊನೆಯ ತನಕ ಆ ರೀತಿಯಲ್ಲಿ ಧಾರ್ಮಿಕವಾಗಿ ನಡೆದುಕೊಂಡು ಬಂದವರು. ಅದೇ ಒಂದು ರೀತಿಯ ಯೋಗಿಯ ಹಾಗೆ, ಒಂದು ಸಂತನ ಹಾಗೆ ಅವರು ಬದುಕಿದವರು ಅಂತ ಹೇಳ್ಬೋದು. ಇನ್ನು ಅವರ ಐದನೇದಾಗಿ ಅವರದ್ದು ವೃತ್ತಿ ಬದುಕು.
ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥದ್ದು ಪಾತಾಳದವರು, ಅವರ ಸ್ತ್ರೀವೇಷ ಎಲ್ಲರೂ ಹೆಚ್ಚಿನವರು ಇಲ್ಲಿ ನೋಡಿರ್ಬೋದು ಅಥವಾ ಕೇಳಿರ್ಬೋದು. ನೋಡಿದವರಿಗಿಂತ ಹೆಚ್ಚು ಕೇಳಿರುವವರು ಜಾಸ್ತಿ ಇರ್ಬೋದು ಇಲ್ಲಿ. ಯಾಕೆಂದರೆ ಇತ್ತೀಚೆಗೆ ಅವರು ನಿವೃತ್ತರಾದ ನಂತರ ಅವರಿಗೆ ಆ ಒಂದು ಭಾಗ್ಯ ನಮಗಿರಲಿಲ್ಲ, ಹಾಗಾಗಿ ನೋಡುವ ಸಾಧ್ಯತೆ ಕಡಿಮೆ ಉಂಟು. ಅದು ವಿಶೇಷವಾಗಿ ಅವರು ಸ್ತ್ರೀವೇಷ ಮಾಡಿದ್ದು ಅದು ಕಾಂಚನ ಲಕ್ಷ್ಮೀನಾರಾಯಣ ಕೃಪಾಪೋಷಿತ ಒಂದು ಸಂಸ್ಥೆ, ಯಕ್ಷಗಾನ ಸಂಸ್ಥೆ, ನಾಟಕ ಸಭಾ ಆರಂಭಗೊಂಡಿತ್ತು. ಅದರಲ್ಲಿ ಅಡುಗೆ ಭಟ್ಟನಾಗಿ ಅವರು ಪ್ರವೇಶ ಮಾಡಿದಂಥದ್ದು. ಆಮೇಲೆ ಯಾರೋ ಸ್ತ್ರೀವೇಷದವರು ಆ ದಿವಸ ಇಲ್ಲದಾಗ ವಿಶ್ವಾಮಿತ್ರ ಮೇನಕೆಯಲ್ಲಿ ಮೇನಕೆ ಮಾಡೋದಕ್ಕೆ ಸ್ತ್ರೀವೇಷದವರಿಲ್ಲ, ನೋಡುವುದಕ್ಕೆ ಒಳ್ಳೆ ರೂಪ ಇರುವಂಥ, ಒಳ್ಳೆ ಶಾರೀರ ಮತ್ತು ಶರೀರ ಇರುವಂಥ ಇವರನ್ನು ಆ ದಿವಸ ನೀವೇ ವೇಷ ಮಾಡು ಅಂತ ಹೇಳಿ ಅವರನ್ನು ರಂಗಸ್ಥಳಕ್ಕೆ ಹತ್ತಿಸಿದರು. ಆ ದಿವಸ ಹತ್ತಿದ ಮೇನಕೆ ಮತ್ತೆ ಅದ್ಭುತವಾಗಿ ವಿಜೃಂಭಿಸಿದರು. ನಾವು ಇಲ್ಲಿ ಗಮನಿಸಬೇಕಾದದ್ದು ಆ ವೃತ್ತಿಯಲ್ಲಿ ಅವರು ಯಾವ ರೀತಿಯಲ್ಲಿ, ನಾನು ಅದು ಮುಖ್ಯವ ಅಂತ ಹೇಳ್ತಾ ಇದ್ರು. ಅವರು ಯಕ್ಷಗಾನ ಬಹಳ ದೊಡ್ಡ ವೇಷಧಾರಿ ಎಲ್ಲ ಹೌದು. ಎರಡು ಅಂಶಗಳನ್ನು ಬಹಳಷ್ಟು ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು. ಪುತ್ತೂರು ನಾರಾಯಣ ಹೆಗ್ಡೆಯವರನ್ನು ಸಾಮಾನ್ಯ ಎಲ್ಲರೂ ಸಹ ಅದು ಯಕ್ಷಗಾನದ ಬಗ್ಗೆ ಅರಿವಿರುವವರು ಎಲ್ರಿಗೂ ಗೊತ್ತಿರ್ಬೋದು. ಪುತ್ತೂರು ನಾರಾಯಣ ಹೆಗ್ಡೆ ಖ್ಯಾತ ಒಬ್ಬ ವೇಷಧಾರಿ, ಎದುರು ವೇಷಧಾರಿ, ಬಹಳ ಪ್ರಸಿದ್ಧರು. ಧರ್ಮಸ್ಥಳ ಮೇಳದಲ್ಲಿ ಪುತ್ತೂರು ನಾರಾಯಣ ಹೆಗ್ಡೆ ಮತ್ತು ಪಾತಾಳ ವೆಂಕಟರಮಣ ಭಟ್ಟರ ಜೋಡಿ ಅಂತ ಹೇಳಿದ್ರೆ ಅದು ಅದ್ಭುತವಾದ ಒಂದು ಜೋಡಿ. ಗಂಡು ಗಂಡ ಹೆಂಡತಿಯ ಪಾತ್ರ, ರಾಜರಾಣಿಯ ಪಾತ್ರ ಅವರು ಅದ್ಭುತವಾಗಿ ಮಾಡ್ತಾ ಇದ್ರು. ವಿಶೇಷ ಏನು ಅಂತ ಹೇಳಿದರೆ, ಇಪ್ಪತ್ತು ವರ್ಷಗಳ ಕಾಲ ಅವರಿಗೆ ರಂಗಸ್ಥಳದ ಕೆಳಗೆ ಪುತ್ತೂರು ನಾರಾಯಣ ಹೆಗ್ಡೆಯವರಿಗೂ ಪಾತಾಳ ವೆಂಕಟರಮಣ ಭಟ್ರು ಮಾತುಕತೆ ಇರಲಿಲ್ಲ. ಪರಸ್ಪರ ಮಾತಾಡದೇ ಇದ್ದ ಅವರು ರಂಗಸ್ಥಳದಲ್ಲಿ ಅದ್ಭುತವಾದ ಸಂಸಾರದ ಗಂಡ ಹೆಂಡಿರಾಗಿ ಅಲ್ಲಿ ವಿಜೃಂಭಿಸ್ತಾ ಇದ್ರು. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಬದುಕು ಬೇರೆ, ಆ ರಂಗಸ್ಥಳ ತನ್ನ ವೃತ್ತಿ ಬೇರೆ, ತನ್ನ ವೈಯಕ್ತಿಕ ಅಭಿಪ್ರಾಯಗಳು ಬೇರೆ ಎನ್ನುವ ಒಂದು ಆ ಒಂದು ಚಿತ್ತ ಬರಬೇಕಿದ್ರೆ ಅದು ಅಷ್ಟು ಸಾಮಾನ್ಯವಾದ್ದಲ್ಲ. ಇದರಲ್ಲಿ ನಾವು ಪಾತಾಳದವರನ್ನು ಮೆಚ್ಚಬೇಕಾದಂಥ ಅಂಶ. ಅದೇ ರೀತಿಯಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಸಹ ನಿವೃತ್ತಿ ಅಂತ ಹೇಳುವಂಥದ್ದು ಬಹಳ ಬೇಸರದ ಸಂಗತಿ ಆಗ್ತದೆ. ಅದರಲ್ಲಿಯೂ ಯಕ್ಷಗಾನ ಕಲಾವಿದರಿಗೆ ನಿವೃತ್ತಿ ಎಲ್ಲ ಆಗಬೇಕು ಅಂತಾದರೆ ಬಾಕಿದ್ದವರು ಇನ್ನು ಸಾಕು, ನೀನು ನಿನ್ನ ನೋಡಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥ ಸಂದರ್ಭ ಬರ್ಬೋದು. ಆದರೆ ಪಾತಾಳದವರು ನಾನು ಅದನ್ನು ಹೇಳ್ತಾ ಇದ್ದೇನೆ, ಮುಖದಲ್ಲಿ ನೆರಿಗೆ ಮೂಡ್ತದೆ ಅಂತ ಆಗುವಾಗಲೇ ಅವರು ಸ್ವಯಂ ಅವರು ಅದನ್ನು ಗುರುತಿಸಿಕೊಂಡರು. ಅವರು ಇನ್ನು ನಾನು ಸ್ತ್ರೀವೇಷ ಮಾಡುವುದು ಯೋಗ್ಯ ಅಲ್ಲ ಎನ್ನುವ ರೀತಿಯಲ್ಲಿ ಅವರು ರಂಗದಿಂದ ನಿವೃತ್ತಿಯನ್ನು ಪಡೆದರು. ಈ ಎರಡು ಅಂಶಗಳನ್ನು ನಾನು ಹಾಗಾಗಿ ಅವರ ವೃತ್ತಿಯಲ್ಲಿ ಅವರನ್ನು ಮುಖ್ಯವಾಗಿ ನಾವು ಗಮನಿಸಬೇಕಾದ ಈ ಎರಡು ಅಂಶ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಒಂದು ಆ ವೃತ್ತಿ ಮತ್ತು ಬದುಕನ್ನು ಪ್ರತ್ಯೇಕವಾಗಿ ನೋಡುವಂಥದ್ದು, ಹಾಗೂ ಎಲ್ಲಿವರೆಗೆ ನಾನು ಬರಬೇಕು ಅಂತ ಹೇಳುದು ಜನ ಅಪೇಕ್ಷೆ ಪಡ್ತಾ ಇರುವಾಗಲೇ ಆ ನಿವೃತ್ತಿ ಸರಿದಂಥದ್ದು ಉಂಟಲ್ಲ, ಇದು ಭಾಳ ಅದು ನಾನಾಗ ಹೇಳಿದಾಗ ಆ ಒಬ್ಬ ಒಂದು ಯೋಗಿಯ ಸಂತನಿಗೆ ಮಾತ್ರ ಅದು ಸಾಧ್ಯ ಉಂಟು ಅಂತ ಪಾತಾಳ ವೆಂಕಟರಮಣ ಭಟ್ರಿಗೆ ನುಡಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದೆ.